Mandya Goravanahalli ಪಂಚಾಯಿತಿಯಿಂದ ಕಡತಗಳ ರವಾನೆಯನ್ನ ಮಾಡಲಾಗ್ತಾ ಇದೆ. ಕಡತಗಳ ರವಾನೆಗೆ ಸ್ಥಳೀಯ ಗೊರವನಹಳ್ಳಿ ಗ್ರಾಮಸ್ಥರಿಂದ ಅಡ್ಡಿಯಾಗಿದೆ. ಸ್ಥಳೀಯರು ಮತ್ತು ಪಂಚಾಯಿತಿ ಸಿಬ್ಬಂದಿ ನಡುವೆ ಒಂದು ಹೈಡ್ರಾಮವೇ ಸೃಷ್ಟಿಯಾಗಿದೆ. ಕಡತ ರವಾನೆಗೆ ಅಡ್ಡಿಪಡಿಸಲಾಗಿದೆ. ಪಿಡಿಒರಿಂದ ಪೊಲೀಸರಿಗೆ ಈಗಾಗಲೇ ದೂರನ್ನ ಕೂಡ ಸಲ್ಲಿಸಲಾಗಿದೆ. ಪೊಲೀಸರಿಂದ ಗೊರವನಹಳ್ಳಿ ಗ್ರಾಮಸ್ಥರಿಗೆ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಮಾಡಿದ್ರೆ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿ ಪೊಲೀಸರು ಕೂಡ ಇದೀಗ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮುಂಜಾನೆ ಆಟೋದಲ್ಲಿ ಪಂಚಾಯಿತಿಯಿಂದ ಕಡತ ಸಾಗಾಟನೆಯನ್ನ ಮಾಡಲಾಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಗ್ರಾಮಸ್ಥರು ಅಡ್ಡಿ ಮಾಡಿದ್ದಾರೆ.
ತಗೋಬೇಡ ತೀರಪ್ಪ, ನೀವು ಹತ್ತುವರೆಗೆ ಅವಳು ಬಂದ್ಮೇಲೆ ತಗೋಗ್ಬೇಡಿ.
ಮದ್ದೂರು ನಗರಸಭೆ ಸೇರ್ಪಡೆಯನ್ನ ವಿರೋಧಿಸಿ ಪಂಚಾಯಿತಿ ಮುಂದೆ ಒಂದು ತಿಂಗಳಿಂದಲೂ ಕೂಡ ಗ್ರಾಮಸ್ಥರಿಂದ ಈಗಾಗಲೇ ಧರಣಿಯನ್ನ ನಡೆಸಲಾಗ್ತಾ ಇತ್ತು.
ಎಲ್ಲಿಗೆ ತಗೋತಿದೀಯಪ್ಪ ಇಲ್ವಾ? ಓ, ಎಲ್ಲಿಗೆ ತಗೋತಿದ್ದೀ ಈಗ? ಏಳು ಗಂಟೆಗೆ ಬಂದು ಬಾಗಿಲು ತೆಗ್ದ್ಬಿಟ್ಟು ಎಲ್ಲಿ ತಗೋತಿದ್ದೀರಿ ಇವ?
ಇವತ್ತು ಮುಂಜಾನೆ ಅಂದ್ರೆ ಬೆಳಬೆಳಗ್ಗೆ ಪಿಡಿಒ ಸೂಚನೆ ಮೇರೆಗೆ ಪಂಚಾಯಿತಿಯಿಂದ ಕಡತಗಳನ್ನ ರವಾನೆ ಮಾಡ್ತಾ ಇದ್ರು.
ತಾಲೂಕಂಪಾಜಿ ಏಳು ಗಂಟೆಗೆ ಬಾಗಿಲು ತೆಗ್ದದ. ಏಳು ಏಳು ಗಂಟೆಗೆ ಬಾಗಿಲು ತೆಗ್ದದ.
ಅಂತಹ ಸಂದರ್ಭದಲ್ಲಿ ಇವರು ಅಡ್ಡಿ ಮಾಡಿದ್ದಾರೆ.
ಹ್ಞೂ, ವೆರಿಫಿಕೇಷನ್ಗೆ ಹತ್ತು ಗಂಟೆಗೆ ತಗೋಬೇಕು ನೀವು. ಏಳು ಗಂಟೆಗೆ ಯಾರು ಇಲ್ದ ಹೋದಾಗ ಊರವರೆಲ್ಲ ಮನ್ಗಿದಾಗ ಬಂದು ಕಳ್ತನದಾಗ ತುಂಬ್ಕೊಂಡೋಗ್ಬಿಟ್ರಿ ಇವೆಲ್ಲನ ಫೈಲೆಲ್ಲ. ಯಾವ ಎಂಟುವರೆ ಎಲ್ಲ ತಗೋಬೇಡ ತೀರಪ್ಪ, ನೀವು ಹತ್ತುವರೆಗೆ ಅವಳು ಬಂದ್ಮೇಲೆ ತಗೋಗ್ಬೇಡಿ. ಎಲ್ಲಿಗೆ ತಗೋತಿದೀಯಪ್ಪ ಇವ? ಓ, ಎಲ್ಲಿಗೆ ತಗೋತಿದ್ದೀ ಈಗ? ಏಳು ಗಂಟೆಗೆ ಬಂದು ಬಾಗಿಲು ತೆಗ್ಬಿಟ್ಟು ಎಲ್ಲಿ ತಗೋತಿದ್ದೀರಿ ಇವ? ತಾಲೂಕಂಪಾಜಿ ಏಳು ಗಂಟೆಗೆ ಬಾಗಿಲು ತೆಗ್ದದ.
ಹೋಗಯ್ಯ ಹೋಗಯ್ಯ ಅಂದ್ರೆ ಹಿಂಗೆ ಒಬ್ಬ ಆಫೀಸರ್ ಹೋಗಯ್ಯ ಅಂದ್ರೆ ಹಿಂಗೆ. ಹೋಗಯ್ಯ ಹೋಗಯ್ಯ ಅಂದ್ರೆ ಹಿಂಗೆ ಒಬ್ಬ ಆಫೀಸರ್ ಹೋಗಯ್ಯ ಅಂದ್ರೆ ಹಿಂಗೆ.